ಬೆಂಗಳೂರಿನ ಅಪಾರ್ಟ್ಮೆಂಟ್ ಒಂದರಲ್ಲಿ ಅಸ್ಥಿಪಂಜರ ಪತ್ತೆಯಾಗಿದೆ. ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಅಸ್ಥಿಪಂಜರ ಮನುಷ್ಯರದ್ದ ಪ್ರಾಣಿಯದ್ದ ಎಂದು ಪರಿಶೀಲನೆ ಮಾಡಲಾಗ್ತಾ ಇದೆ. ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ ಎರಡು ದಿನದ ಹಿಂದೆ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಅಪಾರ್ಟ್ಮೆಂಟ್ ಇಂಗು ಗುಂಡಿಯನ್ನು ಸ್ವಚ್ಛ ಮಾಡುವಾಗ ಪತ್ತೆಯಾಗಿರುವಂಥ ಅಸ್ಥಿಪಂಜರ. ಅಸ್ಥಿಪಂಜರದ ಪೀಸ್ಗಳನ್ನು ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಪತ್ತೆಯಾದಂಥ ಅಸ್ಥಿಪಂಜರ ಪೀಸ್ಗಳನ್ನು ಎಫ್ ಎಸ್ ಎಲ್ಗೆ ರವಾನಿಸಿದ್ದಾರೆ ಪೊಲೀಸರು. ಯುಡಿಆರ್ ದಾಖಲಿಸಿಕೊಂಡು ಬೇಗೂರು ಪೊಲೀಸರಿಂದ ತನಿಖೆ ನಡೆಸಲಾಗ್ತಾ ಇದೆ. ಇಂಗುಗುಂಡಿಯನ್ನು ಸ್ವಚ್ಛಗೊಳಿಸುವಾಗ ಸ್ವಚ್ಛಗೊಳಿಸುವಾಗ ಸಿಕ್ಕಿರುವಂತಹ ಸ್ಕಲ್ ಅಸ್ಥಿಪಂಜರ ಇದು ಮನುಷ್ಯರದ್ದ ಪ್ರಾಣಿಯದ್ದ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಹೆಚ್ಚಿನ ತನಿಖೆಗೆ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದಾರೆ ಪೊಲೀಸರು. ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಒಂದು ಘಟನೆ. ಯು ಡಿ ಆರ್ ದಾಖಲಿಸಿಕೊಂಡು ಬೇಗೂರು ಪೊಲೀಸರಿಂದ ತನಿಖೆ ನಡೆಸಲಾಗ್ತಾ ಇದೆ. ಅಪಾರ್ಟ್ಮೆಂಟ್ ಒಂದರಲ್ಲಿ ಇಂಗುಗುಂಡಿಯನ್ನ ಸ್ವಚ್ಛಗೊಳಿಸುವಾಗ ಸಿಕ್ಕಿರುವಂತಹ ಒಂದು ಸ್ಕಲ್ ಅಸ್ಥಿಪಂಜರ, ಅದು ಅದಿನ್ನು ಮನುಷ್ಯರದ್ದ ಪ್ರಾಣಿಯದ್ದ ಇದೆಲ್ಲವೂ ಗೊತ್ತಾಗಬೇಕಾಗಿದೆ. ಆದರೆ ಯಾವುದೋ ಒಂದು ಅಸ್ಥಿಪಂಜರ ಸಿಕ್ಕಿರುವಂಥದ್ದು. ಎರಡು ದಿನದ ಹಿಂದೆ ಪತ್ತೆಯಾಗಿರುವಂಥ ಅಸ್ಥಿಪಂಜರ. ಪೊಲೀಸರು ಕೇಸ್ ದಾಖಲಿಸಿಕೊಂಡಿದ್ದಾರೆ, ತನಿಖೆ ನಡೆಸ್ತಾ ಇದ್ದಾರೆ. ಎಫ್ ಎಸ್ ಎಲ್ ರಿಪೋರ್ಟ್ಗೂ ಕೂಡ ಇದು ಯಾರದ್ದು ಅಸ್ಥಿಪಂಜರ ಅನ್ನುವಂಥದ್ದು ಗುರುತು ಹಿಡಿಯೋದಕ್ಕೆ ಕಳಿಸ್ಕೊಟ್ಟಿದ್ದಾರೆ.